ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಬಾಬಿನ್ಗೆ ದಾರವನ್ನು ಹೇಗೆ ಸುತ್ತೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಡೆಮೋಗೆ ಬಂದಾಗ ನನಗೆ ಬಾಬಿನ್ಗೆ ದಾರವನ್ನು ಹಾಕೋದನ್ನು ಹೇಳ್ಕೊಟ್ಟಿದ್ರು. ಸೊ ಅದು ನನಗೆ ನೆನಪಿರಲಿ ಮತ್ತು ನನ್ನ ವಿಡಿಯೋದಲ್ಲಿದ್ದರೆ ಅದು ಯಾವಾಗಲೂ ಇರುತ್ತೆ, ನಾನು ಕೂಡ ನೋಡ್ಬೋದು ಮತ್ತು ಗೊತ್ತಿಲ್ಲದೆ ಇರೋರು ಕೂಡ ತಿಳ್ಕೊಬೋದು ಅನ್ನೋ ಕಾರಣಕ್ಕೆ ನಾನಿವತ್ತು ಆ ಒಂದು ವಿಡಿಯೋನ ಕ್ಲಿಯರಾಗಿ ಮಾಡ್ತಾಯಿದ್ದೀನಿ. ಸೊ ನೆನ್ನೆ ಅವ್ರು ಮಾಡಿದ ವಿಡಿಯೋನ ಮಾಡ್ಕೊಂಡಿದ್ವಿ, ಅದು ಕ್ಲಿಯರಾಗಿಲ್ಲ. ಸೊ ಹಾಗಾಗಿ ಇವತ್ತು ಕ್ಲಿಯರಾಗಿ ನಾನು ನಿಮಗೆ ಬಾಬಿನ್ಗೆ ಹೇಗೆ ದಾರವನ್ನು ಸುತ್ತೋದು, Usha embroidery machine five fifty ಇಗೆ ಬಾಬಿನ್ಗೆ ದಾರವನ್ನು ಹೇಗೆ ಸುತ್ತೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಸೊ ಕಂಪ್ಲೀಟಾಗಿ ವಿಡಿಯೋವನ್ನು ನೋಡಿ, ತುಂಬ ಕ್ಲಿಯರಾಗಿ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ. ಈ ಒಂದು ಬಾಬಿನ್ಗೆ ದಾರವನ್ನು ಹೇಗೆ ಸುತ್ತೋದು ಅಂತ ನೋಡೋಣ. ಫಸ್ಟು ನೀವು ಮೇನಾಗಿ ಯಾವಾಗಲೂ ಕೂಡ ಗೋಲ್ಡ್ ಕಲರ್ ಕಾಟನ್ ದಾರವನ್ನು ತಗೊಳ್ಳೋದು ಒಳ್ಳೆಯದು. ಏನಕ್ಕೆ ಅಂತಂದರೆ ಎಲ್ಲ ಬ್ಲೌಸಿಗೂ ಕೂಡ ಹಿಂದೆ ಅದು ಬರುತ್ತಲ್ವ ಬಾಬಿನ್ನು ಬ್ಯಾಕ್ ಸೈಡಲ್ಲಿ, ಗೋಲ್ಡ್ ಆದರೆ ಯಾವ ಕ ಯಾವ ಬ್ಲೌಸಿಗಾದ್ರೂ ವರ್ಕ್ ಆಗುತ್ತೆ. ಸೊ ಇಲ್ಲ ಅಂದರೆ ನಿಮಗೆ ಬ್ಲೌಸ್ ಕಲರೇ ಬೇಕು ಅಂದರೆ ಅದೇ ಕಲರನ್ನೇ ನೀವು ಬಾಬಿನ್ಗೆ ಸುತ್ತಬೋದು. ಕಾಟನ್ ದಾರವನ್ನು ಬಾಬಿನ್ಗೆ ಸುತ್ತಬೇಕಾಗುತ್ತೆ. ಹೋಗಬೇಕು ನೋಡ್ಬೋದು, ಇಲ್ಲಿ ನಾವು ಸ್ವಿಚ್ಚನ್ನು ಕೂಡ ಫಸ್ಟ್ ಆನ್ ಮಾಡಿಕೊಂಡು ಅದಾದಮೇಲೆ ಇಲ್ಲಿ ಆನನ್ನು ಮಾಡ್ಕೋಬೇಕಾಗುತ್ತೆ. ನೋಡ್ಬೋದು, ಆನ್ ಆಯಿತು, ಮಷಿನ್ ಕೂಡ ಆನ್ ಆಯಿತು. ಸೊ ಇಲ್ಲಿ ಪ್ರೆಷರ್ ಫುಟನ್ನು ಅಪ್ ಮಾಡಿ ಅಂತ ತೋರಿಸ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ಪ್ರೆಷರ್ ಫುಟ್ ಇದೆಯಲ್ಲ, ಅದನ್ನು ಎತ್ಬಿಡೋಣ. ಸೊ ಇದು ಓಕೆ ಕೊಡೋಣ. ಬಂದು ನಿಂತ್ಕೊಳ್ತು. ಸೊ ಓಕೆ, ಇವಾಗ ನಾವು ಸೊ ಇವಾಗ ನಾವು ಬಾಬಿನ್ಗೆ ದಾರವನ್ನು ಸುತ್ಕೊಳ್ಳೋಣ. ಅದು ಬ್ಲೌಸ್ಗೆ ನಾನು ಸೆಟ್ ಮಾಡಿಟ್ಟಿರೋದು. ಸೊ ಹಾಗಾಗಿ ಇವಾಗ ಬಾಬಿನ್ಗೆ ದಾರ ಸುತ್ತೋಕ್ಕೂ ಮುಂಚೆ ನಿಮಗೆ ಇಲ್ಲಿ ಇಲ್ಲಿ ಅಥವಾ ಇಲ್ಲಿ ಎರಡು ಹತ್ರ ನಿಮಗೆ ಜಾಗ ಕೊಟ್ಟಿರ್ತಾರೆ. ಸೊ ನಿಮಗೆ ಎಲ್ಲಿ ಬೇಕೋ ಅಲ್ಲಿ ದಾರವನ್ನು ಹಾಕೋಬೇಕಾಗುತ್ತೆ. ಈ ಥರ ದಾರವನ್ನು ಹಾಕ್ಕೊಂಡು ಆದ ನಂತರದಲ್ಲಿ ಇದಕ್ಕೆ ಒಂದು ಲಾಕನ್ನು ಕೊಟ್ಟಿರ್ತಾರೆ. ಸೊ ಇದು ಇದು ಲಾಕು. ಸೊ ಈ ಲಾಕನ್ನು ನೀವು ಟೈಟಾಗಿಯೇ ಹಾಕಬೇಕು. ಟೈಟ್ ನೋಡಿ, ಈ ಲಾಕನ್ನು ನೀವು ಇಲ್ಲಿ ತೋರಿಸ್ತೀನಿ ಮತ್ತೆ ಲಾಕನ್ನು ಟೈಟಾಗಿ ನೀವು ಹಾಕಬೇಕು, ನೋಡ್ಬೋದು. ಸೊ ಈ ಒಂದು ಈ ಒಂದು ಬಾಬಿನನ್ನು ನೀವು ಎಲ್ಲಿ ಹಾಕಬೇಕು ಅಂತಂದರೆ ಇಲ್ಲಿದೆ ಅಲ್ವಾ, ಸೊ ಇಲ್ಲಿ ಟೈಟಾಗಿ ಸಿಕ್ಸ್ಬಿಟ್ಟು ಹೀಗೆ ತಿರುಗಿಸ್ಬೇಕು. ಅದು ನೋಡ್ಕೋಬೋದು ಇನ್ನೊಂದ್ಸತಿ ನೀವು. ಹೀಗಿತ್ತಲ್ವಾ, ಈ ಒಂದು ಬಾಬಿನನ್ನು ಇಲ್ಲಿಗೆ ಸಿಕ್ಕಿಸಿ ಇದನ್ನು ಸ್ವಲ್ಪ ಆ ಕಡೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾಗ ನಿಮಗೆ ಇಲ್ಲಿ ಡಿಸ್ಪ್ಲೇಯಲ್ಲಿ ತೋರಿಸುತ್ತೆ ಬಾಬಿನ್ ವೈಂಡಿಂಗ್ ಅಂತ ಹೇಳ್ಬಿಟ್ಟು. ಸೊ ಇವಾಗ ವೈಂಡಿಂಗನ್ನು ಎಲ್ಲ ಆಯಿತು. ಇವಾಗ ದಾರ ಹೇಗೆ ಹಾಕ್ಕೊಳ್ಳೋದು ಅಂತಂದರೆ ಫಸ್ಟಾಗಿ ನೀವು ದಾರವನ್ನು ತಗೊಳ್ಳಿ, ಹೀಗೆ ಸ್ವಲ್ಪ ಉದ್ದ ದಾರವನ್ನು ತಗೊಳ್ಳಿ. ಅದಾದ ನಂತರದಲ್ಲಿ ಈ ಒಂದು ದಾರವನ್ನು ಇದರ ಇದು ನೋಡ್ಬೋದು, ಇಲ್ಲಿದೆ ಅಲ್ವಾ, ಇಲ್ಲೊಂದಿದೆ ಅಲ್ವಾ, ಒಂದೇ ಒಂದು ಸ್ಟೆಪ್ಪನ್ನು ಇದಕ್ಕೆ ಹಾಕೊಂಡ್ಬಿಟ್ಟು ಇಲ್ಲೊಂದು ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಇದ್ರೊಳಗೆ ಹೋಯಿತು. ಸೊ ಇವಾಗ ಇದ್ರ ಮೇಲೇ ಬರಬೇಕು. ಮೇಲೆ ಬಂದ್ಬಿಟ್ಟು ಒಂದೇ ಒಂದು ರೌಂಡ್ ಹೀಗೆ ಬಂದು ಸ್ವಲ್ಪ ಇದನ್ನು ಸುತ್ಕೊಂಬಿಡಿ. ಒಂದು ನಾಲ್ಕರಿಂದ ಐದು ಸಾರಿ ಇದನ್ನು ಹೀಗೆ ಸುತ್ಕೊಳ್ಳೋದು. ಸೊ ಹೀಗೆ ಸುತ್ಕೊಂಡು ಆದ ನಂತರದಲ್ಲಿ ಇಲ್ಲಿ ನೀವು ಸ್ಟಾರ್ಟನ್ನು ಕೊಟ್ಟರೆ ನೋಡ್ಬೋದು ನೋಡ್ಬೋದು ಬಾಬಿನ್ ಎಷ್ಟು ಚೆನ್ನಾಗಿ ಸುತ್ಕೊಳ್ತಾ ಇದೆ ಅಂತ ಹೇಳ್ಬಿಟ್ಟು. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಸುತ್ಕೊಬೋದು. ಅಂದರೆ ನಿಮಗೆ ಇಷ್ಟೇ ದಾರ ಸಾಕಪ್ಪ ಅಂತಂದರೆ ಮತ್ತೆ ಹೋಗ್ಬಿಟ್ಟು ಇಲ್ಲಿ ಸ್ಟಾಪ್ ಬಟನನ್ನು ಒತ್ತಬೇಕು. ಇಲ್ಲ ಇನ್ನೂ ಬೇಕು ಅನ್ನೋದಾದರೆ ಬಿಡ್ಬೋದು. ಫುಲ್ ಆದರೆ ಅದೇ ಆಫ್ ಆಗುತ್ತೆ ಕೂಡ. ಸೊ ಇಲ್ಲಿ ಕೂಡ ತೋರಿಸ್ತಾ ಇದೆ. ಸೊ ಸಾಕು ನನಗೆ, ಸ್ಟಾಪನ್ನು ಮಾಡ್ಕೊಳ್ತೀನಿ. ನೋಡ್ಬೋದು ಅದು ಫುಲ್ ಆಗಿದೆ, ಹಾಗಾಗಿ ಅದೇ ನಿಂತ್ಕೊಂಡಿದೆ. ಸೊ ನಾನು ಸ್ಟಾಪ್ ಮಾಡ್ತಾ ಇದ್ದೀನಿ. ಸೊ ಸ್ಟಾಪ್ ಮಾಡಾದಮೇಲೆ ದಾರವನ್ನು ಕಟ್ ಮಾಡಿಕೊಂಡು ಇದು ಒಂದು ಹೇಗಿತ್ತೋ ಹಾಗೆ ಈ ದಾರವನ್ನು ತೆಗೊಂಡು ಲಾಕನ್ನು ಓಪನ್ ಮಾಡಿಬಿಟ್ಟು ಅದೇ ರೀತಿಯಾಗಿ ಈ ದಾರವನ್ನು ಕೂಡ ಓಪನ್ ಮಾಡಿಕೊಂಡು ಇಟ್ಕೊಳ್ಳೋಣ. ಸೊ ಅದಾದಮೇಲೆ ಈ ಬಾಬಿನನ್ನು ಹೇಗೆ ತೆಗೆಯೋದು ಅಂತಂದರೆ, ಫಸ್ಟು ನಾವು ಈ ಕಡೆಯನ್ನು ಲಾಕ್ ಮಾಡಿದ್ವಲ್ವ, ಅದೇ ಥರ ಮತ್ತೆ ಅದು ಫಸ್ಟ್ ಹೇಗಿತ್ತೋ ಹಾಗೆ ಹೀಗೆ ಸರ್ಸ್ಬಿಟ್ಟು ಟೈಟಾಗಿ ಹಿಡಿದು ಎತ್ಬಿಡೋದು. ಸೊ ನೋಡ್ಬೋದು ನೀವು ಬಾಬಿನ್ಗೆ ದಾರವನ್ನು ಸುತ್ತೋದು ಹೇಗೆ ಅನ್ನೋದನ್ನು ತಿಳ್ಕೊಂಡ್ರಿ ಅಂತ ನಾನು ಅನ್ಕೊತೀನಿ. ಸೊ ಸಿಂಪಲಾಗಿ ಆರಾಮಾಗಿ ನಾವು ಬಾಬಿನ್ಗೆ ದಾರವನ್ನು ಸುತ್ಕೊಬೋದಾಗುತ್ತೆ.
ನೋಡ್ಬೋದು. ಈಗ ಅದಾದ ನಂತರದಲ್ಲಿ ನಾವು ಬಾಬಿನ್ ದಾರವನ್ನು ಮಷಿನ್ಗೆ ಹೇಗೆ ಹಾಕೋದು ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಫಸ್ಟು ಇಲ್ಲಿ ನೋಡಿ, ಇಲ್ಲಿ ನೋಡಿದ್ರಲ್ವಾ, ಇಲ್ಲಿ ಬ್ಲ್ಯಾಕ್ ಕಲರ್ ಇದೆಯಲ್ವಾ, ಇದನ್ನು ಈ ಕಡೆ ಅಂದರೆ ಈ ಕಡೆ ಸೈಡಲ್ಲಿ ಹೀಗೆ ಪ್ರೆಸ್ ಮಾಡಿ ಎಳೆದ್ರೆ ಇದು ಓಪನ್ ಆಗುತ್ತೆ. ಸೊ ಓಪನ್ ಆಯ್ತಲ್ವಾ. ಇವಾಗ ಮೇನಾಗಿ ಇದನ್ನು ನೀವು ಕಲಿಬೇಕು. ದಾರವನ್ನು ಹೀಗೆ ಇಡಬಾರ್ದು, ದಾರವನ್ನು ಹೀಗೆ ಇಡಬೇಕು. ಅಂದರೆ ಈ ಥರ ಈ ಥರ ಎಳಿಬೇಕು ದಾರ. ಸೊ ಇದನ್ನು ಇದರೊಳಗೆ ಹಾಕಿ, ಇಲ್ಲಿ ಕಾಣಿಸ್ತಾ ಇದೆ ಅಂದ್ಕೊತೀನಿ. ಈ ಒಂದು ಇದಕ್ಕೆ ಬಂದ್ಬಿಟ್ಟು ನಂತರದಲ್ಲಿ ಈ ಒಂದು ಇದಕ್ಕೆ ಬಂದುಬಿಟ್ಟು ಅದಾದಮೇಲೆ ಇಲ್ಲೆಲ್ಲ ನಿಮಗೆ ಕೊಟ್ಟಿರ್ತಾರೆ ಎಲ್ಲಿಗೆ ಹೋಗಬೇಕು ಎಲ್ಲಿಗೆ ಬರಬೇಕು ಅನ್ನೋದನ್ನು. ಸೊ ಈ ಒಂದು ದಾರ ಹೀಗೆ ಬಂದು ಹೀಗೆ ಬಂದು ಹೀಗೆ ಬಂದು ಇಲ್ಲಿ ಕಟ್ಟಾಗುತ್ತೆ. ಸೊ ಇವಾಗ ನಿಮಗೆ ಬಾಬಿನ್ಗೆ ದಾರ ಎಷ್ಟು ಚೆನ್ನಾಗಿ ಕೂತಿದೆ ಅಂತ ನೀವು ನೋಡ್ಬೋದು. ಫಸ್ಟು ಇನ್ನೊಂದು ಸಾರಿ ತೋರಿಸ್ಬಿಡ್ತೀನಿ. ದಾರವನ್ನು ಹೀಗೆ ಹೀಗೆ ಇಟ್ಕೋಬಾರ್ದು. ಸೊ ಹೀಗೆ ಇಟ್ಕೋಬೇಕು, ದಾರವನ್ನು ಹೀಗೆ ಇಟ್ಕೊಬಾರ್ದು, ಹೀಗೆ ಇಟ್ಕೋಬೇಕು. ಸೊ ಫಸ್ಟು ಈ ದಾರವನ್ನು ಇಲ್ಲಿ ಹಾಕಿ, ಇಲ್ಲೊಂದು ಕಿಂಡಿ ಥರ ಇದೆ. ಸೊ ನೀವು ನಾರ್ಮಲ್ ಮಷೀನಿಗೆ ಹೇಗಿರುತ್ತೋ ಹಾಗೆ. ಅದಾದ ನಂತರದಲ್ಲಿ ಈ ಒಂದು ಇದರಲ್ಲಿ ಸೇರಿಸ್ಬಿಟ್ಟು ಒಂಥರ ಹೀಗೆ ಹೋಗಿ ಹೀಗೆ ಬಂದು ಇದರೊಳಗಿಂದ ಹೀಗೆ ಹೋಗಿ ಹೀಗೆ ಬಂದು ಹೀಗೆ ಕಟ್ ಮಾಡೋದು ಅಷ್ಟೇ. ಅದಾದಮೇಲೆ ನಾವು ಹ್ಞೂ ಲಾಕ್ ಮಾಡಿದರೆ ಬಾಬಿನ್ ಹಾಕೋದು ಇಷ್ಟೇ.